ಬಾಗಲಕೋಟೆ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಸುಗಮ ಹಾಗೂ ಶಾಂತಿಯುತ ಮತದಾನಕ್ಕೆ ಸಕಲ ಸಿದ್ಧತೆಗಳನ್ನು ಕೈಗೊಳ್ಳಲಾಗಿದೆ ಎಂದು ಜಿಲ್ಲಾಧಿಕಾರಿ ಹಾಗೂ ಜಿಲ್ಲಾ ಚುನಾವಣಾಧಿಕಾರಿ ಕೆಎಂ ಜಾನಕಿ ಬಾಗಲಕೋಟೆಯಲ್ಲಿ ತಿಳಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಅವರು, ಕ್ಷೇತ್ರದ ವ್ಯಾಪ್ತಿಯಲ್ಲಿ 18,06,183 ಮತದಾರರು ಮತ ಚಲಾವಣೆಯ ಹಕ್ಕು ಹೊಂದಿದ್ದು, 1946 ಮತಗಟ್ಟೆಗಳನ್ನು ಸ್ಥಾಪಿಸಲಾಗಿದೆ. ಒಟ್ಟು 9274 ಸಿಬ್ಬಂದಿ ಚುನಾವಣಾ ಕಾರ್ಯದಲ್ಲಿ ತೊಡಗಲಿದ್ದಾರೆ ಎಂದು ವಿವರಿಸಿದರು.
ನಾಳೆ ಕ್ಷೇತ್ರದ ವ್ಯಾಪ್ತಿಯಲ್ಲಿ 18,06,183 ಮತದಾರರಿರ್ತಾರೆ. ಇದರೊಳಗೆ ಯುವ ಮತದಾರರು 53,546 ಮಂದಿ ಇದ್ದಾರೆ. 85 ವರ್ಷಕ್ಕಿಂತ ಹೆಚ್ಚಿನ ಮತದಾರರು 13,464 ಇದ್ದಾರೆ. ದಿವ್ಯಾಂಗ ಮತದಾರರು 26,838 ಜನರಿದ್ದಾರೆ. ಸೇವಾ ಮತದಾರರು 3,907 ಜನರು ಇದ್ದಾರೆ. ಈ ಎಲ್ಲ ಒಂದು ಮತದಾನಕ್ಕೆ ಪೂರಕವಾಗಿ ಸಿದ್ಧತೆಗಳನ್ನ ಮಾಡಿಕೊಂಡಿದೆ. ಸುಮಾರು 3,500ಕ್ಕೂ ಹೆಚ್ಚು ಸಿಬ್ಬಂದಿ ಪೊಲೀಸ್ ಅಧೀಕ್ಷಕರ ನೇತೃತ್ವದಲ್ಲಿ ಚುನಾವಣೆಯ ಭದ್ರತಾ ವ್ಯವಸ್ಥೆಯನ್ನ ವಹಿಸಿಕೊಂಡಿರ್ತಾರೆ.
ಒಂದು ಮಾಡಲಿಕ್ಕೆ ಈಗಾಗಲೇ ಸೂಚನೆ ಕೊಟ್ಟಿದ್ದೀವಿ.
ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಶಶಿಧರ್ ಕುರೇರ, ಪ್ರತಿ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ 5 ಸಖಿ ಮತಗಟ್ಟೆಗಳು, ವಿಶೇಷ ಚೇತನರು, ಯುವಜನ ನಿರ್ವಹಣೆ, ಸಾಂಪ್ರದಾಯಿಕ ಹಾಗೂ ವಿಷಯಾಧಾರಿತ ತಲಾ 1 ಮತಗಟ್ಟೆಯನ್ನು ಸ್ಥಾಪಿಸಲಾಗುತ್ತಿದೆ.
ಡಿಮಾರ್ಕೇಶನ್ ತುಂಬ ಜಾಸ್ತಿ ಕರ್ಕೊಂಡು ಬರಲಿಕ್ಕೆ ಸಮಸ್ಯೆ ಆಗ್ತದೆ. ಲೋಕಲ್ ಆಗಿ ಫಸ್ಟ್ ಎಕ್ಸ್ಪೀರಿಯನ್ಸ್ ಮಾಡ್ಕೊಂಡು ಮತ್ತೊಂದು ಎಲ್ಲ PDOಗಳು ಸೂಚನೆ ನಗರ ಸ್ಥಳೀಯ ಸಂಸ್ಥೆಗಳವರೆಗೂ ಸಹ ವಾರ್ಡ್ ವೈಸ್ 2 ವಾರ್ಡ್ 3 ವಾರ್ಡ್ ವಾಹನಗಳ ವ್ಯವಸ್ಥೆ ಮಾಡಲಿಕ್ಕೆ ಬಂದೋಬಸ್ತ್ ಕ್ರಮವನ್ನು
ಮತದಾರರಿಗೆ ಮತಗಟ್ಟೆಯಲ್ಲಿ ಮಾಹಿತಿ ನೀಡಲು ಎನ್ಎಸ್ಎಸ್ ಸ್ವಯಂ ಸೇವಕರು ಕಾರ್ಯನಿರ್ವಹಿಸಲಿದ್ದಾರೆ. ಎಲ್ಲ ಮತಗಟ್ಟೆಗಳಲ್ಲೂ ಅಗತ್ಯ ಮೂಲಸೌಕರ್ಯಗಳನ್ನು ಒದಗಿಸಲಾಗಿದೆ ಎಂದರು.
ಎರಡನೇದು, ಮೇಡಮ್ ಈಗಾಗಲೇ BLO ಮತ್ತು ಅರ್ಬನ್ BLO
ಈವರೆಗೆ ಜಿಲ್ಲೆಯಲ್ಲಿ ದಾಖಲೆ ಇಲ್ಲದ 2.44 ಕೋಟಿ ರೂಪಾಯಿ ನಗದು ಹಾಗೂ 1.07 ಕೋಟಿ ರೂಪಾಯಿ ಮೌಲ್ಯದ ಮದ್ಯವನ್ನು ವಶಕ್ಕೆ ಪಡೆಯಲಾಗಿದೆ ಎಂದು ಅವರು ಮಾಹಿತಿ ನೀಡಿದರು.
ತೆಗೆದುಕೊಂಡಿದ್ದೀವಿ. ಅವ್ರ ಜೊತೆಗೆ NSS ವಾಲಂಟಿಯರ್ಸನ್ನು ಸಹ ನಾವು ಸುಮಾರು 1726 ಮತಗಟ್ಟೆ, ಪ್ರತಿ ಒಂದು ಮತಗಟ್ಟೆಗೆ ಒಬ್ಬರಂತೆ. ಈಗಾಗಲೇ ಯಾರೆಲ್ಲ ಪದವಿ ಮತ್ತು ಪೋಸ್ಟ್ ಗ್ರ್ಯಾಜುಯೇಷನಲ್ಲಿ ವಿದ್ಯಾರ್ಥಿಗಳಿದ್ದಾರೆ ಅಂಥ ವಿದ್ಯಾರ್ಥಿಗಳನ್ನ ಆಯ್ಕೆ ಮಾಡಿ ಲಿಸ್ಟನ್ನು ತೆಗೆದುಕೊಂಡು 1726 ಮತಗಟ್ಟೆಗಳಿಗೆ NSS ವಾಲಂಟಿಯರ್ನ ನೇಮಕ.